ನನ್ನ ಚಾನಲ್ಗೆ ಹೊಸ್ದಾಗಿ ಬಂದಿರೋರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಆನ್ ಮಾಡ್ಕೊಳ್ಳಿ. ನೀಲಿ ಕೆರೆಯಲ್ಲಿ ಬಿಳಿ ಮೀನು. ಚಂದ್ರ. ಕಿರಿಮನೆಗೆ ಚಿನ್ನದ ಬೀಗ. ಮೂಗುತಿ. ಮಳೆ ಹುಯ್ಲಿ ಹುಯ್ದೇ ಇರಲಿ, ಬಾಯೆಲ್ಲ ಕೆಂಪು ಮೈಯೆಲ್ಲ ಹಸಿರು. ಗಿಳಿ. ಸರಿಯಾದ ಉತ್ತರ ಗಿಳಿ. ಹಿಡಿ ಹಿಡಿದರೆ ಹಿಡಿ ತುಂಬ, ಬಿಟ್ಟರೆ ಮನೆ ತುಂಬ. ದೀಪ. ನೀರಲ್ಲೇ ಹುಟ್ಟುತ್ತೆ, ನೀರಲ್ಲೇ ಬೆಳೆಯುತ್ತೆ, ನೀರು ಕಂಡ ಕೂಡಲೇ ಕರಗಿ ಹೋಗುತ್ತೆ. ಉಪ್ಪು.